Hi, hello, welcome back to our YouTube channel. So ಇವಾಗ ಟೈಮ್ 2:30 ಆಗಿದೆ. ನಮ್ಗೆ 5 ಗಂಟೆಗೆ ಟ್ರೈನ್ ಇದೆ. ಸೊ ಇವಾಗ ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ನೀವು ಆಲ್ರೆಡಿ ತಮ್ಲೈನಲ್ಲಿ ನೋಡಿರ್ತೀರಾ. ಸೊ ಇವಾಗ ಟೈಮ್ 2:30. ನಮಗೆ ಸ್ವಲ್ಪ ಮಾಲೂರಿಂದ ನಮಗೆ ಟ್ರೈನ್ ಇರೋದು. ಮಾಲೂರಲ್ಲಿ ಸ್ವಲ್ಪ ಕೆಲಸ ಇರೋದ್ರಿಂದ ನಾವು ಬೇಗನೆ ಹೋಗ್ತಾ ಇದ್ದೀವಿ. ನಮ್ಮ ದುಷಿನ ಕರ್ಕೊಂಡು ಇದು ಸೆಕೆಂಡ್ ಟೈಮ್ ನಾವು ಟ್ರೈನಲ್ಲಿ ಹೋಗ್ತಾ ಇರೋದು. ಫಸ್ಟ್ ಟೈಮ್ ಹೋದಾಗ ಅವನಿನ್ನೂ ಸ್ವಲ್ಪ ಚಿಕ್ಕವನಿದ್ದ, 11 ತಿಂಗಳು ಅನಿಸುತ್ತೆ. ಸೊ ಇವಾಗ ಓಡಾಡ್ತಾ ಇದ್ದಾನೆ. ಸೊ ಟ್ರೈನಲ್ಲಿ ಅವ್ನು ಹೆಂಗೆ ಹ್ಯಾಂಡಲ್ ಮಾಡೋದು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ನೋಡೋಣ ಹೆಂಗಿರುತ್ತೆ ಎಕ್ಸ್ಪೀರಿಯನ್ಸ್ ಅಂತ. ನಮ್ಮ ಜೊತೆ ನೀವು ನೋಡ್ತಾ. 5 ಗಂಟೆಗೆ ಡೈರೆಕ್ಟ್ ಮಾಲೂರಿಂದ ಶ್ರೀರಂಗಪಟ್ಟಣಕ್ಕೆ ಡೈರೆಕ್ಟ್ ಟ್ರೈನ್ ಇದೆ. ಸೊ ಆ ಟ್ರೈನ್ನ ನಾವು ಮಿಸ್ ಮಾಡಿಕೊಂಡ್ರೆ ನಮಗೆ ಮತ್ತೆ ನೆಕ್ಸ್ಟ್ ನಾವು ಎಕ್ಸ್ಚೇಂಜ್ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಹಂಗಾಗಿ ಸ್ವಲ್ಪ ಬೇಗನೆ ಹೋಗ್ತಾ ಇದ್ದೀವಿ. ಸೊ ಈಗ ಮಾಲೂರಿಂದ ರೈಲ್ವೆ ಸ್ಟೇಷನ್ಗೆ ಹೋಗ್ತಾ ಇದ್ದೀವಿ. ಆಯ್ ಅಪ್ಪ ಎಲ್ಲಿ ದುಷಿ? ಕೂಗ ಅಪ್ಪನ. ನಮಗೆ ಸ್ವಲ್ಪ ಕೆಲಸ ಇತ್ತು, ಹಂಗಾಗಿ ಚಂದನ್ಗೆ ಟಿಕೆಟ್ ತೊಗೊಳೋದಕ್ಕೆ ಹೇಳಿದ್ದೀವಿ. ಇಲ್ಲಿಂದ 5 ನಿಮಿಷನಾ? ದುಷಿ ಇಲ್ಲಿ ಆಯ್. ಏನಂದಿದ್ದು? ಬಾಬಾ ಬಾಬಾ ಕಾಣಿರ್ತಾನೆ ನೋಡಿ.
ಆ ಕಡೆ ಹೋಗ್ಬಿಡು, ವೆಯ್ಟಿಂಗ್ ಮಾಡ್ತಾರೆ.
ಅಲ್ಲೋ ನೋಡೋಣ ಸ್ಟೇಷನ್.
ಇದೆ ನೋಡು, ಬರ್ತಾ ಇದೆ. ಅದೇ ಟ್ರೈನ್ಗೆ ಬ್ಯಾಂಗ್ಳೂರ್ಗೆ ಹೋಗಿ ಅದೇ ಟ್ರೈನಿಗೆ ಅದೇ ಶ್ರೀರಂಗಪಟ್ಟಣಕ್ಕೆ ಹೋಗುತ್ತೆ.
ಈಗ ಮಾಲೂರು ರೈಲ್ವೆ ಸ್ಟೇಷನ್ ಹತ್ರ ಬಂದಿದ್ದೀವಿ. ಸೊ ಈಗ ಟ್ರೈನ್ಗೋಸ್ಕರ ವೆಯ್ಟ್ ಮಾಡಬೇಕು. ಟಿಕೆಟ್ ಅಷ್ಟೊಂದು ಟಿಕೆಟ್, ಒಂದು ಬೆಂಗಳೂರು ಟಿಕೆಟ್, ಎರಡು ಶ್ರೀರಂಗಪಟ್ಟಣ ಟಿಕೆಟ್. ವೇಮ್ಗಲಿಂದ ಟೂ ವೀಲರಲ್ಲಿ ಬಂದಿದ್ವಿ, ಹಂಗಾಗಿ ರೈಲ್ವೆ ಸ್ಟೇಷನಲ್ಲೇನೆ ಗಾಡಿ ಹಾಕ್ಬಿಟ್ಟು ಹೋಗ್ತಾ ಇದ್ದೀವಿ. ಸೊ ಗಾಡಿ ಹಾಕ್ಬಿಟ್ಟು ನಮ್ಮ ಮನೆಯವ್ರಲ್ಲಿ ಬರ್ತಾ ಇದ್ದಾರೆ ನೋಡಿ, ಫಾಸ್ಟಾಗಿ ನಡ್ಕೊಂಡ್ ಬರ್ತಾ ಇದ್ದಾರೆ. ಟ್ರೈನ್ ಇನ್ನೇನು ಬಂಗಾರಪೇಟೆ ಬಿಟ್ಟಿದೆ. ಸೊ ಟ್ರೈನ್ ಎಷ್ಟೊತ್ತಿಗೆ ಬರುತ್ತೆ ನೋಡೋಣ. ನಮ್ಮ ಮನೆಯವರು ಬ್ಯಾಗ್ ತಗ್ಲಕಂಡು ಅಲ್ಲ ದುಷಿ ಅಪ್ಪ ಕೂಗಪ್ಪನ, ಅಪ್ಪನ ಕೂಗಲ್ಲಡರಿ. ಅಯ್ಯೋ, ಟ್ರೈನ್ ಬಂಗಾರಪೇಟೆ ಬಿಟ್ಟೈತೆ.
ಹ್ಮ್.
ಹಾಯ್
ಹಾಯ್ ಮಾಡು ದುಷಿ.
ಅವನ ಹಾಯ್ ಮಾಡೋನು ಇಟ್ಕದಿ. ದುಷಿ, ಮಾಲೂರು ರೈಲ್ವೆ ಸ್ಟೇಷನ್ ಬಂಗಾರಪೇಟೆಯಿಂದ ಬರ್ತಾ ದುಷಿ.
ಆರಾಮಾಗಿ ಮೆಟ್ರೋ ಸ್ಟೇಷನ್ ಮೆಟ್ರೋದಲ್ಲಿ ಎತ್ಬಿಡಿ.
ಆಯ್, ಟ್ರೈನಲ್ಲಿ ಹೋಗ್ತಾ ಇದೆಯಾ ದುಷಿ ನೀನು?
ಸರಿ ಸರಿ.
ಆ ಅಲ್ಲೋಡ ಆಯ್.
ಏನಂತ?
ಮೆಟ್ರೋ ಹಾಕ್ತಾರಂತೆ.
ಎಷ್ಟೋದ್ಬಿಟ್ಟು
ಯಾರ್ಯಾರು ಬರ್ತಾವ್ರಂತೆ?
ಪಾಪಪ್ಪ
ಇಬ್ರು ಬರ್ತಾವ್ರಂತ.
ಕೋಲಾರ. ನಾನು
ನನ್ ಮಗ ಟ್ರೈನ್ ನೋಡ್ ಫುಲ್ ಖುಷಿ ಆಗ್ಬಿಟ್ಟವನು. ಇಲ್ಲಿ ಸ್ವಲ್ಪ ಮುಂದೆ ಬರ್ರಿ.
ಟೋಪಿ ಟೋಪಿ ಹಾಕೊಂಡಿದ್ದೀರಾ ನೀವು. ಅಮ್ಮ thank you, thank you. ಬೋಡ ಬೋಡ ನೀನು.
Thank you, thank you, thank you.
Thank you. ಐಕಳ thank you, thank you.
Thank you.
ತಬ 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 ತಬ.
ಇದು
2 ಮಿನಿಟ್ಸ್ ಅಲ್ಲಿ ಟ್ರೈನ್ ಬರುತ್ತೆ. ಎಲ್ರು ವೆಯ್ಟ್ ಮಾಡ್ತಾ ಇದೀವಿ ನೋಡಿ. ಒಂದ್ ವಿಕೆಟ್ ಬ್ಯಾಂಗ್ಳೂರ್. ಇದು ಡೈರೆಕ್ಟ್ ಅಲ್ವಾ? ಈ ಟ್ರೈನ್ ಬೆಂಗಳೂರಿಂದ ಬರ್ತಾ ಇದೆ. ನಮ್ ಟ್ರೈನ್ ಇನ್ನೂ ಬಂದಿಲ್ಲ. ನಮ್ ಟ್ರೈನ್ಗೋಸ್ಕರ ನಮ್ ಟ್ರೈನ್ ಬರ್ತಾ ಇದೆ ನೋಡಿ ಅಲ್ಲಿ. ಇದೇ ನಮ್ ಟ್ರೈನ್. ಎಷ್ಟು ಜನ ಇದ್ದಾರೆ ನೋಡಿ ಅಪ್ಪ. ಇಷ್ಟು ಜನದಲ್ಲಿ ನಮಗ್ ಸೀಟ್ ಸಿಗುತ್ತಾ ನೋಡ್ಬೇಕು. ರೀ ಬಂದ್ರಿ. ಟ್ರೈನ್ ಹತ್ತಿದೀವಿ, ಎಷ್ಟೊತ್ತಿಗೆ ಬಿಡುತ್ತೋ ಗೊತ್ತಿಲ್ಲ. ಎಷ್ಟೊತ್ತಿಗೆ ಬಿಡುತ್ತೆ ನೋಡ್ಬಿಟ್ಟು ಹೇಳ್ತೀನಿ ರೀ. 9ಗೆ ಟ್ರೈನ್ ಬಿಟ್ಟಿದ್ದಾರ. ಬೆಂಗಳೂರು ಎಷ್ಟೊತ್ತಿಗೆ ಹೋಗೋದು ನೋಡೋಣ. ನಾವು 9:30 ಹತ್ಕೊಂಡ್ವಿನಾ ನೋಡೋಣ ಎಷ್ಟು.
10:30ಗೆ
ಎಲ್ರಿಗೂ ಸೀಟ್ ಸಿಕ್ಕಿದೆ. ಯಾವ ಸ್ಟಾಪ್? ಜಸ್ಟ್ ಬೆಂಗಳೂರು ರೀಚ್ ಆದ್ವಿ, ಮೆಜೆಸ್ಟಿಕ್. ಮಳೆ ಬರ್ತಾ ಇದೆ. ಚಂದನ್ ಪಾಪ ಬೆಂಗಳೂರಲ್ಲಿ ಎಳಿತಾ ಇದ್ದಾನೆ. ಹುಷಾರು.
ಇಲ್ಲೇನಾದ್ರೂ ಸ್ನ್ಯಾಕ್ಸ್ ತಗೊಳ್ಳೋಣ ಅಂತ ಮೆಜೆಸ್ಟಿಕ್ ಅಲ್ಲಿ ಇಳ್ದಿದೀವಿ. ಟ್ರೈನಲ್ಲಿ ಏನು ಚೆನ್ನಾಗಿರಲ್ಲ ತಗೊಳಕ್ಕೆ ಅಂದ್ರು. ನೋಡಿ, ನಾವ್ ಇದೇ ಟ್ರೈನಲ್ಲಿ ಬಂದಿರೋದು, ICF. ಈ ಟ್ರೈನ್ ಇನ್ನು ಮುಕ್ಕಾಲ್ ಗಂಟೆ ಇಲ್ಲೇ ಇರುತ್ತೆ. ಸೊ ಮುಕ್ಕಾಲ್ ಗಂಟೆ ಟೈಮ್ ನಮ್ಗೆ, ಏನ್ ಬೇಕಾದ್ರೂ ತಗೊಬೋದು. ಇದೇ ಟ್ರೈನ್ ಎಷ್ಟೊತ್ತಿಗೆ ಹೋಗುತ್ತೋ ಗೊತ್ತಿಲ್ಲ, ಇನ್ನು ಮುಕ್ಕಾಲ್ ಗಂಟೆ ಅಂತ ಹೇಳ್ತಾ ಇದ್ದಾರೆ. ನೋಡೋಣ ಎಷ್ಟೊತ್ತಿಗೆ ಬಿಡುತ್ತೋ ಅಷ್ಟೊತ್ತಿಗೆ ಹೋಗೋದು. ಮನೆಯವ್ರು ಮತ್ತೆ ದುಷಿ ಇಲ್ಲಿ ಕೂತಿದ್ದಾರೆ. ಬಾಯ್ ದುಷಿ, ಬಾಯ್. ಅವನು ಕುಂತ್ಕೊಂಡವ್ರೆ. ಮುಕ್ಕಾಲ್ ಗಂಟೆ ಟೈಮ್ ಇರೋದ್ರಿಂದ ನಾನು ಚಂದನ್ ಮೆಜೆಸ್ಟಿಕ್ ಪ್ಲಾಟ್ಫಾರ್ಮ್ ಅಲ್ಲೆಲ್ಲ ಸುತ್ತಾಡ್ತಾ ಇದ್ದೀವಿ. ಸೊ ಟ್ರೈನಿಗೆ, ಯಾಕಂದ್ರೆ ಟ್ರೈನ್ ಬಿಡೋದಿಲ್ಲಿ 6:45, 6:45ಕ್ಕೆ ಬಿಡೋದು, ಹಂಗಾಗಿ ಓಡಾಡ್ತಾ ಇದ್ದೀವಿ. ಮಳೆ ಬರಂಗಿದೆ, ನೋಡೋಣ ಏನಾದ್ರು ಸಿಕ್ಕಿದ್ರೆ ತಿನ್ಬೇಕು ಅನ್ಸಿದ್ರೆ ತಿಂತೀವಿ. ನೋಡೋಣ ಏನ್ ತಗೊಂಡ್ಬೋದು ಅಂತ. ಬೀಚ್ ವೆಸ್ಟ್ ಸ್ಯಾಂಡ್ವಿಚ್ ಆಗ್ತಾ ಇದೆ ಟ್ರೈನ್. ಅದು ಎಷ್ಟೊತ್ತಿಗೆ ಬಿಡುತ್ತೋ ಏನೋ, ನಾವ್ ಎಷ್ಟೊತ್ತಿಗೆ ಹೋಗಿ ತಲುಪ್ತೀವೋ ಗೊತ್ತಿಲ್ಲ. ಚೆನ್ನಾಯ್ತಾ? ಚೆನ್ನಾಗಿಲ್ಲ, ಚೆನ್ನಾಗಿಲ್ಲ ಅಂದೆ. ಬಾಯ್. ನಾನು ನಮ್ಮ ಮನೆಯವ್ರು ಇಬ್ರೇ ಈಗ ಹೋಗ್ಬೇಕು. ಪಾಪ ಚಂದನ್ ಹೋಗದ. ಬಾಯ್. ಟಾಟಾ. ಶಾನ್, ಏ ಅಪ್ಪು, ಏನ್ ಮಾಡ್ತಾ ಇರೋದ್ ನೀವು? ಯಾರಿಗ್ ನಿದ್ದೆ ಬಂದ್ರು ನನ್ ಮಗಂಗ್ ಮಾತ್ರ ನಿದ್ದೆ ಬರಲ್ಲ. ಏ ಏ ದುಷಿ ಚಿನ್ನಮ್ಮ, ಅಪ್ಪ ಹೆಂಗ್ ಇಟ್ಕೊಂಡ್ರೆ ಹಂಗ್ ಇಟ್ಕೊಬೇಕಾ ನೀವು? ದುಷಿ.
ನನ್ನ ಮಗ ಅಳ್ತಾ ಇದ್ದ ಅಂತ ನಮ್ಮ ಮನೆಯವ್ರ ಪಾಪ ಅವ್ನು ಎತ್ಕೊಂಡು ಅಲ್ಲೋಗಿ ನಿಂತಿದ್ದಾರೆ ಡೋರ್ ಹತ್ರ. ನೋಡಿ ಎಷ್ಟು ಕಾಟ ಕೊಡ್ತಾನೆ ನಮ್ ದುಷಿ ಅಂತ. ನಾವೇನ್ ಮಾಡಿದ್ರೆ ಅದ ಅವ್ನ್ ಮಾಡ್ಬೇಕು. ಯಾಕೆ ದುಷಿ ಅಲ್ಲಿ ಹೋಗಿರೋದು? ಬಾ. ಏಯ್, ಮದ್ದೂರಿಗೆ ಬಂದು ಮದ್ದೂರು ವಡೆ ತಿಂದಲೇ ಇರಕ್ಕಾಗತ್ತಾ? ನಮ್ ದುಷಿನೂ ಮದ್ದೂರ್ ವಡೆ ತಿಂತಾ ಇದ್ದಾನೆ. ಚೆನ್ನಾಯ್ತಾ ದುಷಿ? ಚೆನ್ನಾಯ್ತಾ? ಇವಾಗ ಟ್ರೈನ್ ಫುಲ್ ಖಾಲಿ ಇದೆ. ಅವಾಗ್ಲೇ ಅಂತೂ ಸಿಕ್ಕಾಪಟ್ಟೆ ಜನ ಇದ್ರು, ಕಾಲಿಡೋದಕ್ಕೂ ಜಾಗ ಇರ್ಲಿಲ್ಲ. ಸೊ ವಿಡಿಯೋ ಮಾಡೋದಕ್ಕಾಗ್ಲಿಲ್ಲ. ಅದಕ್ಕೆ ಇವಾಗ ಟ್ರೈನ್ ಫುಲ್ ಖಾಲಿ ಇದೆ, ಹಂಗಾಗಿ ವಿಡಿಯೋ ಮಾಡ್ತಾ ಇದೀನಿ. ಸೊ ನೆಕ್ಸ್ಟ್ ಸ್ಟಾಪೇ ನಾವು ಶ್ರೀರಂಗಪಟ್ಟಣ ಇಳ್ಕೊಬೇಕು. ಶ್ರೀರಂಗಪಟ್ಟಣ ಇಳ್ಕೊಂಡ್ಮೇಲೆ ಸಿಗ್ತೀವಿ ರೀ. ದುಶಾನ್, ಎಲ್ಲಿ ಬಂದಿರ ದುಷಿ ನಾವು? ಪಾಂಡವಪುರ. ಏನದು ಕೂದ್ಲಲ್ಲಿ ದುಷಿ? ಕೂದ್ಲು ಇಲ್ಲ, ಕೂದ್ಲು ಏನ್ ಮಾಡೋದು? ಫೈನಲಿ ಶ್ರೀರಂಗಪಟ್ಟಣ ಇಳಿತಾ ಇದೀವಿ. 10:20 ಶ್ರೀರಂಗಪಟ್ಟಣ. 10:20. ನನ್ ಮಗ ಫುಲ್ ನಿದ್ದೆ ಬಂದ್ಬಿಟ್ಟಿದೆ. Finally Srirangapatna reached.
ಟ್ರೈನು ಫುಲ್ ಖಾಲಿ ಹೊಡಿತಾ ಇತ್ತು ಇವಾಗ.
ಹ್ಞೂ.
ನಾವು ಬರ್ಬೇಕಾದ್ರೆ ಖಾಲಿ ಕಾಕ್ ಜಾಗ ಇರ್ಲಿಲ್ಲ ಎಲ್ಲ.
ಹಲೋ, ಎಲ್ಲಿ ಇನ್ನು ನೆಕ್ಸ್ಟ್ ಸ್ಟಾಪ್ ಯಾವ್ದು ಬೇರೆ ಲೇ ಪಾಂಡವಪುರ. ಹಾಂ, ಶ್ರೀರಂಗಪಟ್ಟಣ ಅಲ್ಲ ಲೇ ಲೇ.
ಶ್ರೀರಂಗಪಟ್ಟಣದಲ್ಲಿ ನಾನು ಗೊತ್ತಾಗಲ್ಲ, ಟ್ರೈನ್ ಶ್ರೀರಂಗಪಟ್ಟಣ ಇದೆಯಪ್ಪ.
ಇರೋ ನಿಮಿಷ ನೋಡ್ತಾ ಇದ್ದೀನಿ.
ಇದೇನಪ್ಪ, ನಾ ಬಂದು ಹೇಳ್ತಾ ಇದ್ದಾನೆ ಇಳಿ.
ಸರಿ, ಬ್ಯಾಗ್ ತಗೋ, ಬ್ಯಾಗ್ ತಗೋ ಬೇಗ. ನೀವು ಇಳಿತೀವಿ ಬೇಗ.
ಟ್ರೈನ್ ಹೋಗ್ತಾ ಇದೆ ಮೈಸೂರಿಗೆ. ನೋಡಿ, ಫುಲ್ ಖಾಲಿ ಇದೆ ಟ್ರೈನ್, ಫುಲ್ ಖಾಲಿ.
ಇಲ್ಲ ಅಲ್ಲ, ಸ್ಟೇಷನ್ ಹತ್ರ.
ಅಲ್ಲ ಓಯ್ ಗೌರವ್.
ಟೋಪಿ ಹಾಕಿ.
ಆಗಲ್ಲಮ್ಮ, 300 ರೂಪಾಯಿ 400 ರೂಪಾಯಿ ಆಗ್ತದೆ.
ಗೌರವ್.
ನಾನು
ಏ ಟೋಪಿ ಹಾಕ, ಚಳಿ.
500 ರೂಪಾಯಿ ಕೇಳಿದ್ನು, 500 ರೂಪಾಯಿ ಕೇಳ್ದ ನಂಗೆ.
ಯಾರದು?
ಇದು 10:30ಕ್ಕೆ 40.
ಯಾಕ್?